ನಮಸ್ಕಾರ ಎಲ್ಲ ವೀಕ್ಷಕರು ವೀಕ್ಷಕರಿಗೆ. ಈಗ ನಾವು ಯೋಗದ ಬಗ್ಗೆ ತಿಳ್ಕೊಳ್ತಾ ಹೋಗ್ತಾ ಇದ್ದೀವಿ. ಯೋಗ ಹೇಗಿತ್ತು, ಅದನ್ನು ಹೇಗೆ ಮಾಡ್ತಾ ಇದ್ವಿ ನಾವು, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಯೋಗ ನಾವೆಲ್ಲ ಮಾಡಬೇಕಾದ್ರೆ ನಿಮ್ಗೆ ಹೇಳಿದೆ, ಯಾವುದು ಪ್ರಚಾರನೇ ಇರ್ತಾ ಇರಲಿಲ್ಲ. ನಾವು ಒಂದು ಇಪ್ಪತ್ತು ಒಂದು ಮೂವತ್ತು ನಲವತ್ತು ವರ್ಷದ ಹಿಂದಿನ ಮಾತು. ಆವಾಗ ಯಾರು ಯೋಗನ ಕಲಿಬೇಕಂತ ಆಸಕ್ತಿನೇ ತೋರಿಸ್ತಾರೆ, ಎಲ್ಲ ಜಿಮ್ಗೆ ಹೋಗೋರು. ಮತ್ತು ಜಿಮ್ಗೆ ಹೋಗೋರು ಅಯ್ಯೋ ಯೋಗನ, ಅಯ್ಯೋ ಯೋಗ ಮಾಡಿದ್ರೆ ಇನ್ನೊಂದು ಮಿಸ್ಕನ್ಸೆಪ್ಷನ್ಸ್ ಜಾಸ್ತಿ. ಏನಪ್ಪ ಅಂತೇಳಿ ಯೋಗ ಮಾಡಿಬಿಟ್ಬಿಟ್ರೆ ದಪ್ಪ ಆಗ್ಬಿಡ್ತಾರಂತೆ, ಯೋಗ ಮಾಡ್ತಾ ಮಾಡ್ತಾ ನಾವು ತುಂಬ ಸಣ್ಣ ಆಗ್ಬಿಡ್ತೀವಿ, ಯಾಕೆ ಬೇಕು ಅಂತ ಬರ್ತಾನೆ ಇರಲಿಲ್ಲ, ಯಾರು ಬರೋರು ಇರಲಿಲ್ಲ. ಇವಾಗ ಯಾರಿಗಾದ್ರೂ ಕೇಳಿ ಪ್ರತಿಯೊಬ್ಬರೂ ಯೋಗ ಬೇಕು ಸರ್, ಯೋಗ ಬೇಕು. ನಮ್ಮದೇ ಒಂದು ಇಲ್ಲಿ ಶಾಲೆ ಇದೆ. ಈ ಶಾಲೆಯಲ್ಲಿ ಏನಪ್ಪ ಅಂತ ಪ್ರತಿಯೊಬ್ಬರು ಹುಡ್ಕೊಂಡು ಬರ್ತಾರೆ. ಹುಡ್ಕೊಂಡು ಬಂದಾಗ ಅವರಿಗೆ ಇಲ್ಲಿ ನಾವು ಟೋಟಲಿ ಒಂದು ನಾಲ್ಕು ಅಥವಾ ಐದು ಬ್ಯಾಚ್ಗಳನ್ನು ನಾವು ಮಾಡ್ತಾಯಿದ್ದೀವಿ. ತುಂಬ ನಾಮಿನಲ್ ಫೀಸಸ್ ಇರುತ್ತೆ ಎಲ್ಲ ಕ್ಲಾಸ್ಗಳ ಥರ. ನಿಮ್ಗೆ ಮೊದಲೇ ಹೇಳಿದೆ ನಾನು, ಇದನ್ನು ಸ್ವಲ್ಪ ದುಡ್ಡುಗೋಸ್ಕರ, ಯಾಕೆ ಇದು ನಿರ್ವಹಣೆಗೋಸ್ಕರ ಬೇಕಾಗಿ ಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಮಟ್ಟದಲ್ಲಿ ನಾವು ಫೀಸನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ನಾನು ಕೆಲವರಿಗೆಲ್ಲ ಉಚಿತವಾಗಿಯೂ ಕೂಡ ನಾವು ಹೇಳ್ಕೊಡ್ತೀವಿ. ಉಚಿತವಾಗಿ ಹೇಳ್ಕೊಡುವಂಥ ನಾನು ವಿಳಾಸನ ತಿಳಿಸ್ತೀನಿ, ದಯವಿಟ್ಟು ಅಲ್ಲಿ ಬನ್ನಿ, ನಿಮಗೆ ಫುಲ್ ಮಾಹಿತಿ ಸಿಕ್ಕತ್ತೆ. ಮತ್ತು ಯೋಗದ ನಿಜವಾದ ಅರ್ಥ ಸಿಕ್ಕತ್ತೆ. ಮತ್ತು ನೀವು ಯೋಗ ಮಾಡೋದ್ರಿಂದ ಏನೇನು ಉಪಯೋಗಗಳನ್ನು ಪಡಿ ಪಡ್ಕೋಬಹುದು, ನೀವೇನು ಮನಸ್ಸಲ್ಲಿ ತಿಳ್ಕೊಂಡಿದ್ದೀರ ಅದೆಲ್ಲ ಸಿದ್ಧಿ ಆಗುತ್ತೆ. ಅದನ್ನು ನಾನು ಹೇಳ್ತೀನಿ. ಈ ಹಿಂದಿನ ಕಾಲದಲ್ಲಿ ನಿಮ್ಗೆ ಹೇಳಿದೆ, ಅವಾಗೆಲ್ಲ ಯಾರೂ ಕೇಳ್ತಾ ಇರಲಿಲ್ಲ, ಇವಾಗ ಎಲ್ಲರೂ ಕೇಳ್ತಾ ಇದ್ದಾರೆ. ಏನಪ್ಪ ಅಂತೇಳಿದ್ರೆ ಈ ಇವಾಗಿನ ಇವಾಗ ಏನಪ್ಪ ಅಂತೇಳಿದ್ರೆ ಯೋಗನ ಇಂಟರ್ನ್ಯಾಷನಲ್ ಯೋಗ ಅಂತೇಳಿದ್ರೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಮಾಡಿರೋದು ಹಿಂದಿನ ಕೈವಾಡ ನನ್ನ ಗುರುಗಳು. ನನ್ನ ಗುರುಗಳು ಯಾರಪ್ಪ ಅಂತ ಹೇಳಿದ್ರೆ ನಾಗೇಂದ್ರ, ಸೈಂಟಿಸ್ಟ್ ನಾಗೇಂದ್ರ ಅವರು ಎಸ್ ವ್ಯಾಸದಲ್ಲಿ ಎಮ್ ಡಿ ಆಗಿದ್ದಾರೆ. ಅವರು ಸೈಂಟಿಸ್ಟ್, ಅವರು ಸೈಂಟಿಸ್ಟ್. ಅದ್ರ ಜೊತೆಯಲ್ಲಿ ಡಾಕ್ಟರ್ ನಾಗರತ್ನ, ನಾಗರತ್ನ ಅವರು ಅಲ್ಲಿ ಅವ್ರ ಜೊತೆಯಲ್ಲಿ M B B S doctor ಮತ್ತು ಗೋಲ್ಡ್ ಮೆಡಲಿಸ್ಟ್ ಅವರು, ಎಡಿನ್ಬರ್ಗಲ್ಲಿ ಗೋಲ್ಡ್ ಮೆಡಲಿಸ್ಟ್ ಅವರು. ಯಾವುದೇ ಕಾಯಿಲೆಗಳನ್ನು ನಾವು ಯೋಗದ ಬಗ್ಗೆ ಸಂಶೋಧನೆ ಮಾಡ್ತಾ ಬಂದರು ಅವರು. ಯೋಗ ಅಂದರೆ ಏನು, ಯೋಗದ ಮತ್ತು ಇವಾಗ ಯೋಗ ಮಾಡೋದ್ರಿಂದ ಏನೇನು ಉಪಯೋಗ ಆಗುತ್ತೆ, ಮತ್ತು ಇದು ಯಾರ್ಯಾರು ಮಾಡಬಾರ್ದು, ಯಾರ್ಯಾರು ಮಾಡ್ಬೋದು, ಇದ್ರ ಬಗ್ಗೆ. ಮತ್ತು ಇದ್ರ ಬಗ್ಗೆ ತುಂಬ ಮಿಸ್ಕನ್ಸೆಪ್ಷನ್ಸ್ ಇತ್ತು. ಇದು ಇದನ್ನೆಲ್ಲ ಹೋಗಲಾಡಿಸೋದಕ್ಕೆ ಇವರು ಮೊದಲನೇದಾಗಿ ನಮ್ಮ ವಿವೇಕಾನಂದ ಕೇಂದ್ರ ಎಸ್ ವ್ಯಾಸ ಅಂತ ಹೇಳ್ಬಿಟ್ಟು ವಿವೇಕಾನಂದ ಕೇಂದ್ರ ಈ ಜಿಗಣಿಯಲ್ಲಿದೆ. ಆ ಜಿಗಣಿಯಲ್ಲಿ ಸಂಶೋಧನೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಇವರು ಸೈಂಟಿಸ್ಟು. ಅಲ್ಲಿ ಸೈಂಟಿಸ್ಟ್ ಆಗಿದ್ದನ್ನು ರಿಸೈನ್ ಮಾಡಿ ವಿವೇಕಾನಂದ ಯೋಗ ಕೇಂದ್ರದಲ್ಲಿ ಕನ್ಯಾಕುಮಾರಿಯಲ್ಲಿದೆ, ಅಲ್ಲಿ ಯೋಗ ಸಾಧನೆಯನ್ನು ಮಾಡಿ ಇವರು ಫಸ್ಟ್ ಹೋಗಿದ್ದು ನಮ್ಮ ಯೋಗ ಪಿತಾಮಹ ಅಂತ ನಮ್ಮ ಇಂಡಿಯಾದಲ್ಲಿ ಯಾರನ್ನು ನಮ್ಮ ಭಾರತದಲ್ಲಿ ಕರಿತೀವಿ ಅಂತ ಹೇಳಿದ್ರೆ ಬಿ ಕೆ ಎಸ್ ಅಯ್ಯಂಗಾರ್ ಅವರು. ಇವತ್ತು ನಾವು ಅವರನ್ನು ಪ್ರತಿನಿತ್ಯ ಸ್ಮರಣೆ ಮಾಡಬೇಕು.
ಏನಕ್ಕಪ್ಪ ಅಂತೇಳಿದರೆ, ಯೋಗನ ಆಗಿನ ಕಾಲದಲ್ಲೇ ನಾವು ಕಲಿತಾ ಇರುವಂಥ ಕಾಲದಲ್ಲೇ ಅವರು ದೇಶ ವಿದೇಶಗಳಲ್ಲೆಲ್ಲ ನಾವು ಅವರಿಂದನೇ ಉತ್ತೇಜನ ಆಗಿದ್ದು. ನಾವೆಲ್ಲ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದು, ನಾನು ಎಸ್ಪೆಷಲಿ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಅವರಿಂದ ಉತ್ತೇಜನ ಆಗಿ ಅವರ ಪುಸ್ತಕಗಳನ್ನು ನಾವು ತೆಗೆದುಕೊಂಡು ಅದನ್ನು ನೋಡಿ ಆಮೇಲೆ ನಾನೇನು ಮಾಡಿದೆ, ವಿವೇಕಾನಂದ ಕೇಂದ್ರದಲ್ಲಿ ಇದು ಒಂದು ಸರ್ಟಿಫಿಕೇಟನ್ನು ಕೋರ್ಸನ್ನು ಮಾಡಿದರು. ಅಲ್ಲಿ ನಾನು ಗುರುಕುಲ ಸಿಸ್ಟಮ್ಸಲ್ಲೇ ಕಲ್ತ್ಕೊಂಡಿದ್ದು ಆ ವಿವೇಕಾನಂದ ಕೇಂದ್ರದಲ್ಲಿ. ಅದು ಸರ್ಟಿಫಿಕೇಟ್ ಕೋರ್ಸ್ ಅಂತ ಹೇಳಿದರೆ ಆ ಸರ್ಟಿಫಿಕೇಟ್ ಇದ್ರೇ ಅದಕ್ಕೆ ವ್ಯಾಲ್ಯೂ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಕಲ್ತ್ವಿ. ನನ್ನ ಡೈರೆಕ್ಟ್ ಗುರುಗಳು ಯಾರಪ್ಪ ಅಂತ ಹೇಳಿದ್ರೆ ನಾಗೇಂದ್ರ ಮತ್ತು ನಾಗರತ್ನ ಅವರು. ಆವಾಗಿನ ಕಾಲದಲ್ಲಿ ಯಾರೂ ಬರ್ತಾ ಇರಲಿಲ್ಲ. ಸ್ಪೆಷಲಿ ನಮ್ಮ ಕರ್ನಾಟಕದಿಂದ ಬರೋರು ತುಂಬ ಕಮ್ಮಿ, ತುಂಬ ಕಮ್ಮಿ. ಅದೇ ಬೇರೆ ರಾಜ್ಯಗಳಿಂದ ತುಂಬ ಜನ ಬಂದಿದ್ದರು. ನಾನು ಕಲಿತಾ ಇರಬೇಕಾದ್ರೆ ಎಲ್ಲ ದೇಶ ವಿದೇಶಗಳಿಂದ ಬಂದಿದ್ದರು. ಅವ್ರ ಜೊತೆಯಲ್ಲೆಲ್ಲ ನನ್ನ ನನ್ನ ಶಿಕ್ಷಣ ನಡೀತು. ಆ ಶಿಕ್ಷಣ ನಡೀತಾ ಇರಬೇಕಾದ್ರೆ ತಕ್ಷಣ ನಾನು ಮುಗಿಸ್ಕೊಂಡು ನಾನು ವರ್ಕಿಂಗ್ ವಿತ್ ನಾನು ಅಲ್ಲಿ ಶಿಕ್ಷಣ ಮುಗಿಸಿದ ತಕ್ಷಣ ನಾನು ಮೆಂಟಲಿ ಮತ್ತು ಫಿಸಿಕಲಿ ಚಾಲೆಂಜ್ ಚಿಲ್ಡ್ರನ್ ಅಂತೇಳಿದರೆ ಬುದ್ಧಿಮಾಂದ್ಯ ಮಕ್ಕಳಿಗೋಸ್ಕರನೇ ಯೋಗ ಹೇಳ್ಕೊಡೋದಕ್ಕೆ ನಮಗೆ ಆಹ್ವಾನ ಬಂತು. ನಾವು ಅಲ್ಲಿ ಸಂಶೋಧನೆಯನ್ನು ಮಾಡ್ತಾಯಿದ್ವಿ. ಸಂಶೋಧನೆ ನಮ್ಮ ನಮ್ಮ ವಿವೇಕಾನಂದ ಕೇಂದ್ರದಲ್ಲಿ ಅದೇ ಅದರದ್ದೇ ಒಂದು ಭಾಗ ಇತ್ತು. ಮಕ್ಕಳನ್ನು ನಾವು ಇಟ್ಕೊಂಡಿದ್ವಿ. ಇಟ್ಕೊಂಡಲ್ಲಿ ನಾವು ಯೋಗ ಮಾಡೋದ್ರಿಂದ ಆ ಮಕ್ಕಳಿಗೆ ಯೋಗನ ಕಲಿಸ್ಕೊಡ್ತಾ ಇದ್ವಿ. ಮತ್ತು ಕಲಿಸ್ಕೊಟ್ಬಿಟ್ಟು ಅದ್ರ ಮೇಲೆ ಮನಸ್ಸಿನ ಮೇಲೆ ಇವ್ರನ್ನ ಹೇಗೆ ನಾವು ಮತ್ತೆ ರೆಡಿ ಮಾಡ್ಬೋದು, ಅವರಿಗೆ ಯಾವ ರೀತಿ ಉಪಯೋಗ ಮಾಡ್ಬೋದು, ತಂದೆ ತಾಯಿ ಸ್ಪೆಷಲಿ ಬುದ್ಧಿಮಾಂದ್ಯ ಮಕ್ಕಳ, ಬುದ್ಧಿಮಾಂದ್ಯ ಅಂತ ಹೇಳಲ್ಲ, ಫಿಸಿಕಲಿ ಚಾಲೆಂಜ್, ಆ ಚಾಲೆಂಜ್ ಮಕ್ಕಳವರು, ಆ ಮಕ್ಕಳನ್ನು ಹೇಗೆ ನಾವು ಕಂಟ್ರೋಲಲ್ಲಿಡೋದು ತುಂಬ ತುಂಬ ಕಷ್ಟ. ಅದನ್ನು ಹೇಗೆ ತಂದೆ ತಾಯಿಗಳು ಕಂಟ್ರೋಲ್ ಮಾಡ್ಬೋದು, ಅಷ್ಟಾದರೂ ನಾವು ಸಹಾಯ ಮಾಡೋಣ ಅಂದ್ಬಿಟ್ಟು ಅಲ್ಲಿ ನಾವು ಈ ಶಾಲೆಯಲ್ಲಿ ಬಿ ಎಲ್ ಆಶಾಂಕುರ ಅಂತ ಆಶಾಂಕುರದಲ್ಲಿ ನಾನು ಪ್ರಾಧ್ಯಾಪಕನಾಗಿ ಯೋಗ ಟೀಚರಾಗಿ ಕೆಲಸ ಮಾಡಿದೆ. ಆ ಟೀಚರಲ್ಲಿ ಅಲ್ಲಿ ಮೂವತ್ತು ವರ್ಷ, ಮೂವತ್ತರಿಂದ ಮೂವತ್ತೈದು ವರ್ಷ ಎಕ್ಸ್ಪೀರಿಯೆನ್ಸು. ಆ ಮಕ್ಕಳಿಗೆ ಯೋಗವನ್ನು ಹೇಳ್ಕೊಟ್ಟಾಗ ತುಂಬ ತೃಪ್ತಿ. ಆ ಮಕ್ಕಳ ಮನಸ್ಸು ಯಾ ಆ ಮಕ್ಕಳಲ್ಲಿರೋ ಮನಸ್ಸು ನಮ್ಮಲ್ಲಿ ಇರಲ್ಲ. ತುಂಬ ಆ ಥರ ನಾವು ಇರಬೇಕು ಯೋಗದಲ್ಲಿ. ಅದಕ್ಕೆ ಆ ಥರ ನನ್ನ ನನ್ನ ಶಿಕ್ಷಣ ನಡೀತು. I am train from yoga therapy. Therapy ಬಂದ್ಬಿಟ್ಟು ಬಂದುಬಿಟ್ಟು ನಂದು ಸಾಗರ್ ಅಪೋಲೋ ಹಾಸ್ಪಿಟಲ್ ಅಲ್ಲಿ ಯೋಗ ಥೆರಪಿ ಕೊಟ್ಟರು. ಈಗಲೂ ಕೂಡ ನಾನು ನಾಗ ನಾಗರತ್ನ ಅವರ ಮಾರ್ಗದರ್ಶನದಲ್ಲೇ ಹೋಗ್ತಾ ಇರ್ತೀನಿ. ಅವರು ಯಾವುದೇ ಕಾಯಿಲೆ ಅಪ್ ಟು ಕ್ಯಾನ್ಸರ್, ಈ ಕ್ಯಾನ್ಸರಲ್ಲಿ ನಾನು ಕ್ಯಾನ್ಸರ್ ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ನಾನು ಎರಡು ವರ್ಷ ಅಲ್ಲಿ ಕೆಲಸ ಮಾಡಿದೆ. ಅವರು ಅವರು ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಕ್ಯಾನ್ಸರ್ the cervix cancer, ಈ ಎರಡು ಕಾಯಿಲೆಗಳನ್ನು ಯೋಗದಿಂದ ಹೇಗೆ ನಿಯಂತ್ರಣ ಮಾಡ್ಕೋಬೋದು ಅದ್ರ ಬಗ್ಗೆ ನಮ್ಮ ನಾಗೇಂದ್ರ ಮತ್ತು ನಾಗರತ್ನ ಅವರು ನನಗೆ ತುಂಬ ಸಹಾಯ ಮಾಡ್ತಾಯಿದ್ರು. ನೀನು ಹೋಗಿ ಅಟೆಂಡ್ ಮಾಡು, ನೀನು ಹ್ಯಾಂಡ್ಲ್ ಮಾಡು ಅಂತ ನನಗೆ ಕಳಿಸ್ಕೊಡ್ತಾಯಿದ್ರು. ಅಲ್ಲಿ ಹ್ಯಾಂಡ್ಲ್ ಮಾಡುವಂಥ ಒಂದು ವಿಶೇಷವಾದ ತರಬೇತಿಯನ್ನು ಪಡ್ಕೊಂಡೆ. ಮತ್ತು ಇಲ್ಲಿ ಬಿ ಎಲ್ ಬುದ್ಧಿಮಾಂದ್ಯ ಮಕ್ಕಳಿಗೆ, ಮಕ್ಕಳಲ್ಲೂ ಕೂಡ ಬುದ್ಧಿಮಾಂದ್ಯ ಅಲ್ಲ, ಸಾರಿ, ಅವರು ಚಾಲೆಂಜ್ ಚಿಲ್ಡ್ರನ್, ಚಾಲೆಂಜ್ ಚಿಲ್ಡ್ರನ್ ನಮ್ಗೆ ಚಾಲೆಂಜ್, ಮತ್ತು ಅವರು ಚಾಲೆಂಜ್, ಮತ್ತು ಅವರು ಅವರಿಗೆ ಯೋಗ ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದವರೆಗೂ ಹೇಳ್ಕೊಟ್ಟಿದ್ದೀನಿ ನಾನು, ಅದರ ಅನುಭವ ಇದೆ. ಆ ಈ ಥರ ನನ್ನ ತರಗತಿ. ಅದರಿಂದನೇ ನಾವು ಹಳೆಯ ಕಾಲದಲ್ಲಿ ಹೇಗಿತ್ತು, ಇವಾಗ ಏನಾಗ್ತಾ ಇದೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಏನಂತ ಹೇಳಿದರೆ, ನಾವು ಆವಾಗಿನ ಕಾಲದಲ್ಲಿ ಬರೀ ನಾನು ಕೆಲಸಕ್ಕೆ ಸೇರಿದಾಗ ಬರೀ ಮುನ್ನೂರು ರೂಪಾಯಿ ಸಂಬಳ ಕೊಡೋದು, ಇವಾಗ ಜಾಸ್ತಿ ಆಗಿಬಿಟ್ಟಿದೆ. ಅದಿರಲಿ, ನಮ್ಮ ಜೀವನದ ನಿರ್ವಹಣೆ, ಜೀವನ ಆ ನಿರ್ವಹಣೆಗೋಸ್ಕರ ಬೇಕಾಗಿರೋ ಆ ಮಟ್ಟ, ದುಡ್ಡಿನ ಮಟ್ಟ ಜಾಸ್ತಿ ಬೇಕೇ ಬೇಕಾಗತ್ತೆ. ಅದನ್ನು ತಪ್ಪಂತ ಹೇಳಲ್ಲ ನಾನು. ಆದರೆ ಹಿಂದಿನ ಕಾಲದಲ್ಲಿ ಯೋಗನ ಕೇಳಿದ್ವಿ, ಇದೆಲ್ಲ ಯೋಗ ಬರೋದಕ್ಕೆ ಕಾರಣ ಅಂತ ನಿಮ್ಗೆ ಹೇಳಿದೆ. ಯೋಗದಕ್ಕೆಲ್ಲ ಬರೋದಕ್ಕೆಲ್ಲ ಕಾರಣ ಡಾಕ್ಟರ್ ನಾಗೇಂದ್ರ ಅವರು, ಇದನ್ನು ಹಿಂದಿನ ರೂವಾರಿ. ಇವಾಗ ನಾಗೇಂದ್ರ ಅವರು ಮೋದಿಗಳಿಗೆ ಯೋಗದ ಮಾರ್ಗದರ್ಶನದ ಗುರು. ಈಗಲೂ ಕೂಡ ಈಗಲೂ ಕೂಡ ಯೋಗದ ಮಾರ್ಗದರ್ಶನ ಗುರು ಅವರು, ಯೋಗದ ಗುರುಗಳಾಗಿದ್ದಾರೆ. ಅದ್ರ ಬಗ್ಗೆನೇ ಒಂದು ಆರ್ಟಿಕಲ್ ಬಂದಿತ್ತು ಪ ಪ್ರಜಾವಾಣಿಯಲ್ಲಿ, ಪ್ರಜಾವಾಣಿನೋ ಯಾವುದ್ರಲ್ಲೋ ಒಂದು ಆರ್ಟಿಕಲ್ ಬಂದಿದೆ. ಅವ್ರ ಗುರುಗಳು, ಆ ಗುರುಗಳು ಪಡೆಯೋದಕ್ಕೂ ನಾವು ಪುಣ್ಯ ಮಾಡಿದ್ವಿ, ಆ ಥರ ಗುರುಗಳು ಸಿಗ್ಬೇಕಂತ ಹೇಳಿದ್ರೆ. ಅವಾಗ ನಾವೇನು ಮಾಡ್ತಾಯಿದ್ವಿ, ಪ್ರತಿಯೊಂದು ಸ್ಕೂಲ್ಗಳಿಗೆ ಹೋಗಿ ಹೇಳ್ತಾಯಿದ್ವಿ, ಈ ಥರ ಮಾಡೋದ್ರಿಂದ ನಿಮ್ಗೆ ಇದು ಉಪಯೋಗ ಆಗುತ್ತೆ, ದಯವಿಟ್ಟು ಕಲಿಸ್ಕೊಳ್ಳಿ. ಆದರೆ ಕೆಲವರು ಸಹಕಾರ ಕೊಡೋರು, ಕೆಲವರು ಇಲ್ಲ ಅಂತ ಹೇಳ್ಬಿಡೋರು. ಅವರು ಇವಾಗ ಬನ್ನಿ, ಆವಾಗ ಬನ್ನಿ. ನಾಗೇಂದ್ರ ಅವರು ನಮ್ಗೆ ಕಳ್ಸ್ಕೊಡೋರು, ಪ್ರತಿಯೊಂದು ಸ್ಕೂಲಿಗೆ ಕಳ್ಸ್ಕೊಡೋರು, ಪಾಂಪ್ಲೆಟ್ ಜೊತೆ ಈ ಥರ ಕಳ್ಸ್ಕೊಡೋರು. ಅದ್ರ ಜೊತೆಯಲ್ಲಿ ಅಲ್ಲಿ ವಿವೇಕಾನಂದ ಕೇಂದ್ರದಲ್ಲಿ ಈಗಲೂ ಕೂಡ ನಡೀತಾ ಇದೆ, ಮಕ್ಕಳ ಮಾನಸಿಕ ಸಮತೋಲನವನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕ್ಯಾಂಪ್ ಅಂತ ನಡೆಯುತ್ತೆ. ಆ ಪರ್ಸ್ನಾಲಿಟಿ ಡ್ಯಾಮ್ ಕ್ಯಾಂಪ್ ನಡಿಬೇಕಾದ್ರೆ ಮಕ್ಕಳನ್ನ ಅಲ್ಲಿಗೆ ಕಳಿಸ್ಬೇಕು. ಅಲ್ಲಿ ಕಳಿಸಿದಾಗ ನೀವು ಅವ್ರ ಜೊತೆ ಯಾವುದೇ ರೀತಿ ಫೋನು, ಮೊಬೈಲು ಇದೆಲ್ಲ ಯಾವುದು ಕಾಂಟ್ಯಾಕ್ಟು ಇಲ್ಲ. ಮತ್ತು ನೀವು ಆವಾಗವಾಗ ಮಾತಾಡೋದು, ಅವ್ರಿಗೇನಾದ್ರು ತಂದು ಕೊಡೋದು ಅದೆಲ್ಲ ಏನಿಲ್ಲ. ಮತ್ತು ಅವ್ರ ಬಟ್ಟೆಗಳನ್ನು ಅವರೇ ಉಪಯೋಗಿಸ್ಕೊ ಉಪಯೋಗ ಒಕ್ಕೋಬೇಕು. ಮತ್ತು ಅವ್ರನ್ನ ಎಲ್ಲ ಪ್ರಪಂಚದಾದ್ಯಂತ ಮಕ್ಕಳು ಬರ್ತಾಯಿದ್ರು. ಮಕ್ಕಳು ಬರ್ತಾ ಇದ್ದಾಗ ಅವ್ರ ಜೊತೆ ಯಾವ ರೀತಿ ನೀವು ಮಾತಾಡಬೇಕು ಆ ಥರ ಟ್ರೈನಿಂಗ್ ಕೊಡ್ತಾಯಿದ್ವಿ ಟ್ರೈನಿಂಗ್ ಕೊಡ್ತಾಯಿದ್ವಿ. ಆ ಪರ್ಸ್ನಾಲಿಟಿ ಡ್ಯಾಮ್ ಕ್ಯಾಂಪ್ ಕೂಡ ಈಗಲೂ ನಡೆಯುತ್ತೆ. ಈಗಲೂ ಕೂಡ ಅಲ್ಲಿ ಆರೋಗ್ಯಧಾಮ ಅಂತ ಇದೆ. ಈಗ ಎಸ್ ವ್ಯಾಸ ಡೀಮ್ಡ್ ಯೂನಿವರ್ಸಿಟಿ ಆಗಿದೆ. ನೀವಲ್ಲಿ ನಾವು ಸರ್ಟಿಫಿಕೇಟ್ಗಳನ್ನು, ಯೋಗ ಸರ್ಟಿಫಿಕೇಟನ್ನು ಮೊಟ್ಟ ನನಗೆ ತಿಳಿದಿರೋ ಮಟ್ಟಿಗೆ ಮೊಟ್ಟಲನೇ ಮೊಟ್ಟ ಮೊದಲನೇ ಬಾರಿಗೆ ಸರ್ಟಿಫಿಕೇಟ್ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದು ನಮ್ಮ ವಿವೇಕಾನಂದ ಕೇಂದ್ರನೇ. ಈಗಲೂ ಕೂಡ ವಿವೇಕಾನಂದ ಕೇಂದ್ರದ ಸರ್ಟಿಫಿಕೇಟಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಾಲ್ಯೂ ಇದೆ. ಈಗಲೂ ಕೂಡ ನಡೀತಾ ಇದೆ. ಎಲ್ಲ ಡಾಕ್ಟರ್ಸ್ ಮತ್ತು ಸೈಂಟಿಸ್ಟು ಇವರಿಗೆಲ್ಲ ನಡೀತಾ ಇದೆ. ನಿಮ್ಗೆ ಆಸಕ್ತಿ ಇದ್ದರೆ ನೀವು ಕೂಡ ಅದರಲ್ಲಿ ಕಲ್ತ್ಕೋಬೋದು. ಇದು ವಿಶೇಷವಾದ ಮಾಹಿತಿ, ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ನೀವು ಗುರುಕುಲದಲ್ಲೇ ಕಲ್ತ್ಕೊಂಡ್ರೆ ಅಲ್ಲೇ ಇದ್ಬಿಟ್ಟು ಹೋಗಿ ಕಲಿಬೇಕು. ನೀವು ನಮ್ಮದು ಆನ್ಲೈನು ಕೂಡ ಕೂಡ ಇದೆ, ಮನೆಯಲ್ಲೇ ಮಾಡುವಂಥ ನೀವು ಆಚೆ ಕಡೆಯೂ ಇದ್ದು ಕೂಡ ಕಲಿಬೋದು. ಅದಕ್ಕಿಂತ ಮುಖ್ಯ ನೀವು ಅಲ್ಲೇ ಹೋಗಿ ಕಲಿಬೇಕು. ಅಲ್ಲಿ ಹೋಗಿ ಕಲಿತಾಗ ನಿಮಗೆ ಅದರ ಪರಿಣಾಮ, ಅದ್ರ ಅದರ ಫಲಿತಾಂಶ ತುಂಬ ಜಾರಾಗಿ ಜೋರಾಗಿರುತ್ತೆ. ಅದಕ್ಕೆ ಹಿಂದಿನ ಕಾಲದಲ್ಲಿ ಈ ಗುಣಮಟ್ಟದ ಕಾರ್ಯಕ್ರಮಗಳನ್ನು ನಾವು ಕೊಡ್ತಾಯಿದ್ವಿ. ಮತ್ತು ಈಗ ಏನಪ್ಪ ಅಂದರೆ ಗುರುಕುಲ ಸಿಸ್ಟಮ್ಸ್ ಹೊರಟೋಗಿದೆ. ಆದರೂ ಕೂಡ ಈಗ ಕೆಲವು ಶಾಲೆಗಳು ನಡೆಸ್ತಾ ಇದೆ ನಡೆಸ್ತಾ ಇದ್ದಾರೆ. ಆದ್ದರಿಂದ ನೀವು ಗುರುಕುಲ ಮಟ್ಟದಲ್ಲಿ ಗುರುಕುಲದಲ್ಲೇ ಕಲ್ತ್ಕೊಂಡ್ರೆ ತುಂಬ ಒಳ್ಳೆಯದು. ಅದನ್ನು ನೀವು ಮುಂದಿನ ಸಂಚಿಕೆಯಲ್ಲಿ ನಾನು ಇದನ್ನು ಹೇಗೆ ಕಲ್ತ್ಕೋಬೇಕು, ಮತ್ತು ಆ ಆಸನ ಯಮ ನಿಯಮ ಅಂದ್ರೇನು, ಮತ್ತು ಆ ನಿಯಮನ ಹೇಗೆ ಫಾಲೋ ಮಾಡಬೇಕು ಅನ್ನೋದನ್ನು ನಾನು ನಮ್ಮ ಕೇಂದ್ರದಲ್ಲಿ ಹೇಗೆ ಕಲಿತೆ ಅನ್ನೋ ಒಂದು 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 ಉದಾಹರಣೆಯನ್ನು ಕೊಡ್ತಾ ನಿಮಗೆ ಮುಂದಿನ ಸಂಚಿಕೆಯನ್ನು ಹೇಳ್ತಾ ಹೋಗ್ತೀನಿ.